ಬಂಡವಾಳ ಎಷ್ಟೊಂದು ಹಾಕಿದ್ವಿ, ನಾವು ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಆದ್ರೂ ಕೂಡ ನಮಗೆ ಲಾಭ ಸಿಗ್ಲಿಲ್ಲ. ಅಥವಾ ಯೂಟ್ಯೂಬಲ್ಲಿ ನೋಡಿದಾಗ ಒಬ್ರು ರೈತರು ಒಂದು ಉಪಕರಣ ತೋರಿಸ್ಕೊಟ್ಟಿದ್ರು. ಅವರು ಎಲ್ಲಿಯಾರಂತ ಗೊತ್ತಿಲ್ಲ, ಒಂದು ಉಪಕರಣ ತೋರಿಸಿದ್ರು. ಇದು ನೋಡಿ, ಇದೇ ಉಪಕರಣ. ಇದು ಬಹಳ ಲಿಕ್ವಿಡ್ ಯಾವ್ದಪ್ಪ ಅಂದ್ರೆ ಇದು.
Hi friends, welcome back to the Son of Farmer YouTube channel. ನಾವಿವತ್ತು ನಮ್ಮ ಫ್ರೆಂಡಿಂದು ಬಾಳೆ ತೋಟಕ್ಕೆ ಬಂದಿದ್ದೀವಿ. ಅದೇ ಮೊನ್ನೆ ಮೂರು ವಿಡಿಯೋ ಮಾಡಿದ್ವಲ್ಲ, ಅದೇ ತೋಟಕ್ಕೆ ಬಂದಿದ್ದೀವಿ. ಈಗ ಅವರು ಎರಡನೇ ಬೆಳೆ ಬೆಳೀತಿದ್ದಾರೆ ಬಾಳೆದ್ರಲ್ಲಿ. ಫಸ್ಟ್ನೇ ಕ್ರಾಪ್ ಅಷ್ಟು ತೆಗೆದು ಅದ್ರದ್ದು ಆಗು ಹೋಗುಗಳು ಏನು, ಆಮೇಲೆ ಅದಕ್ಕೆ ಯಾವ ರೀತಿ ನೋಡ್ಕೊಂತಿದ್ದಾರೆ, ಔಷಧಿ ಯಾವ ರೀತಿ ಕೊಡ್ತಿದ್ದಾರೆ, ಅದಕ್ಕೆ ಗೊಬ್ಬರ ಏನು ಹಾಕಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡು ಕೊಡ್ತಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ರೈತ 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 ಅನ್ನ ಕೊಡುವ ದಾತ.
ಬ್ರದರ್ ನಮಸ್ತೆ.
ನಮಸ್ತೆ ಬ್ರದರ್.
ಈಗ ಫಸ್ಟ್ನೇ ಬೆಳೆದ್ನೆಲ್ಲ ಮೂರು ವಿಡಿಯೋ ಮಾಡಿದ್ವಿ ಬಾಳೆದ ನಮ್ಮ ಯೂಟ್ಯೂಬ್ ಚಾನಲ್ಗೋಸ್ಕರ.
ಹ್ಮ್
ಈಗ ಎರಡನೇ ಬೆಳೆ ಯಾವ ಥರ ಅಂತ ನಮಗೆ ಮಾಹಿತಿ ತಿಳಿಸ್ಕೊಂಡು ಕೊಡೋಕು.
ಬನ್ನಿ, ನಮಸ್ತೆ. ಈಗ ಎರಡನೇ ಬೆಳೆ ಉಷೆ ಹೊಡೆದೈತೆ ಆಲ್ರೆಡಿ, ಸ್ಟಾರ್ಟ್ ಆಯ್ತು.
ಹಾಂ
ಈಗ ಒಂದು ಹತ್ತು ಪರ್ಸೆಂಟ್ ತೋಟದಲ್ಲಿ ಉಷಿ ಹೊಡೆದೈತೆ ನೋಡ್ರಿ. ಇದು ಹೊಡೆದಿರೋದು, ಉಷೆ ಹೊಡೆದಿರೋದು ಈಗ ಒಂದು ಹದಿನೈದು ದಿನ ಆಗ್ತೈತೆ ಉಷೆ ಹೊಡೆದು. ಈಗೆಲ್ಲ ಒಂದ್ ಕಡೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಈಗಲೇ ಟೈಮು.
ಹಾಂ
ಫಸ್ಟ್ ಟರ್ಮಲ್ಲಿ ಜಾಸ್ತಿ ಟೈಮ್ ತಗೊಳುತ್ತೆ. ಸಣ್ಣ ಸಸಿ ಹಾಕಿರ್ತೀವಲ್ಲ, ಇದು ಆಲ್ರೆಡಿ ನಮ್ದು ಇಲ್ಲಿ ಉಷೆ ಹೊಡೆದ ತಕ್ಷಣ ಇನ್ನೊಂದು ಸಸಿ ಬಿಟ್ಟಿರ್ತೀವಲ್ಲ, ಟೈಮು ಡ್ಯೂರೇಷನ್ ಕಡಿಮೆ ಆಗುತ್ತೆ. ಅದು ಅದು ಕಟಿಂಗ್ ಆಗೋಷ್ಟೊತ್ತಿಗೆ ಇದೆಲ್ಲ ಒಂದು ಮೂರ್ನಾಲ್ಕು ತಿಂಗಳು ಸಸಿ ಆಗಿರುತ್ತೆ. ಇದು ನೋಡ್ರಿ, ಇದು ಎರಡು ಸೆಲೆಕ್ಷನ್ ಬಿಟ್ಟಿದ್ವಲ್ಲ ಸುಮ್ಮನೆ, ಒಂದರಲ್ಲಿ ಎರಡು ಬಿಟ್ಟಿದ್ವಿ.
ಹೌದು ಹೌದು.
ಯಾಕೆಂದ್ರೆ ನೆಕ್ಸ್ಟ್ ಟರ್ಮೇ ತೆಗಿಯೋದು, ನಾವು ಅಡಿಕೆ ತೋಟ ಮಾಡಿರೋದ್ರಿಂದ ತೆಗಿತೀವಿ ಅಂತ ಹೇಳಿದ್ವಲ್ಲ, ಎರಡು ಬಿಟ್ಟಿದ್ವಿ. ಇದು ಒಂದು ಈಗಲೇ ಉಷೆ ಹೊಡೆದಿತ್ತೆ. ಇದು ಇನ್ನೊಂದು ಒಂದೊಂದೂವರೆ ತಿಂಗಳು ಬೇಕಿದು ಉಷೆ ಹೊಡಿಯೋಕ್ಕೆ. ಇದಕ್ಕೆ ಗೊಬ್ಬರ ನಿರ್ವಹಣೆ ಅಂದ್ರೆ ನಾವು ಅಂದ್ರೆ ಬಾಳೆ ಕಟಿಂಗ್ ಪೂರ್ತಿ ಮುಗಿಯೋ ತನಕ ಗೊಬ್ಬರ ಕೊಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಬೇರೆ ಬಾಳೆ ಏನಿರುತ್ತಲ್ಲ ಅದು ಗೊಬ್ಬರ ಕೊಟ್ರೆ ಪೋಷಕಾಂಶಗಳು ಜಾಸ್ತಿ ಆಗಿ ಆ ಕಾಯಿ ಬೇರೆ ಬರೋದು, ಒಡೆ ಬರೋದು ಚಾನ್ಸಸ್ ಇರುತ್ತೆ. ಹಂಗಾಗಿ ಉಷೆ ಯಾವಾಗ ಈ ಟೈ ಈ ಟೈಮ್ ಉಷೆ ಹೊಡೆಯುತ್ತಲ್ಲ ಆ ಟೈಮಿಗೆ ನಾವು ಗೊಬ್ಬರ ಕೊಡೋದು ನಿಲ್ಲಿಸ್ತೀವಿ. ಯಾಕೆಂದ್ರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹೊಡೆದಿರ್ತವೆ, ಇನ್ನು ಟೆನ್ ಪರ್ಸೆಂಟ್ ಇರ್ತವೆ. ಅವಕ್ಕೋಸ್ಕರ ಕೊಡೋಕ್ಕಾಗಲ್ಲ, ಅಥವಾ ಅವನ್ ನೋಡ್ಕೊಂಡು ಕೊಡಕ್ ಹೋದ್ರೆ ಬೇರೆವೆಲ್ಲ ಕಾಯಿ ಒಡೆ ಬಂದ್ಬಿಡುತ್ತೆ. ಹಂಗಾಗಿ ಇದಕ್ಕೆ ಗೊಬ್ಬರ ಕೊಟ್ಟಿರ್ಲಿಲ್ಲ. ಈಗ ಒಂದ್ ಎರಡು ತಿಂಗಳ ಕೆಳಗೆ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಾತ್ರ ಒಂದು ಗೊಬ್ಬರ ಕೊಟ್ಟಿದ್ವಿ ನಾವು, ಸೊಸೈಟಿ ಗೊಬ್ಬರನ. ಅದನ್ ಬಿಟ್ರೆ ಇನ್ಯಾವ್ದು ಗೊಬ್ಬರ ಕೊಟ್ಟಿಲ್ಲ ನಾವು. ಅದನ್ ಬಿಟ್ರೆ ಈಗ ಮೊನ್ನೆ ಒಂದ್ ಹದಿನೈದು ಟನ್ ಕೋಳಿ ಗೊಬ್ಬರ ಹಾಕ್ಸಿದ್ವಿ. ಆ ಕೋಳಿ ಗೊಬ್ಬರ ಹಾಕ್ಸಿದ್ವಿ.
ಕೋಳಿ ಗೊಬ್ಬರ ಹಾಕ್ಸಿದ್ದೀರಾ?
ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಹಾಕ್ಸಿದೀವಿ. ಇದೆಲ್ಲ ಕೋಳಿ ಗೊಬ್ಬರ ಹಾಕಿದ್ವಿ. ಇದೆಲ್ಲ ಈ ತರ ಎಲ್ಲ ಎಲ್ಲ ಗಿಡಕ್ಕೂ ಪ್ರತಿ ಬುಡಕ್ಕೂ ಬಾಳೆ ಬುಡಕ್ಕೆ ಕೋಳಿ ಗೊಬ್ಬರ ಹಾಕ್ಸಿದೀವಿ.
ಎಷ್ಟೆಷ್ಟು ಹಾಕ್ಸಿದಿರಿ ಒಂದೊಂದು ಗಿಡಕ್ಕೆ?
ಒಂದೊಂದು ಗಿಡಕ್ಕೆ ಒಂದೊಂದು ಪುಟ್ಟಿ ಕೋಳಿ ಗೊಬ್ಬರ ಹಾಕ್ಸಿದೀವಿ. ಎರಡು ಸೈಡ್ ಬಿದ್ದಿದೆ, ಕೆಲವು ಹತ್ರ ಕೆಲವು ಹತ್ರ ಒಂದ್ ಸೈಡ್ ಬಿದ್ದಿದೆ.
ಹೌದು
ನೋಡ್ಬೋದು, ಇಲ್ಲೇ ಇಲ್ಲೆಲ್ಲ ಹಾಕಿದೀವಿ. ಇಲ್ಲೆಲ್ಲ ಕೋಳಿ ಗೊಬ್ಬರ ಹಾಕಿ ಚೆನ್ನಾಗಿ ನೀರ್ ಕೊಟ್ಟಿದೀವಿ. ಈಗ ಮೂರ್ ದಿನ ಆಗೈತೆ. ಕೋಳಿ ಗೊಬ್ಬರ ಸ್ವಲ್ಪ ಜಾಸ್ತಿ ನೀರ್ ಕೇಳುತ್ತೆ. ಈಗ ಮೂರ್ ದಿನ ಆಗಿದೆ ನೀರ್ ಬಿಟ್ಟು, ಆಲ್ರೆಡಿ ನೆಲ ಡ್ರೈ ಆಗೈತೆ ಮೇಲು ಭಾಗ ಎಲ್ಲ. ಇದೆಲ್ಲ ನೋಡ್ರಿ, ಇದೆಲ್ಲ ಕೋಳಿ ಗೊಬ್ಬರ ನೋಡ್ಬೋದು. ಇದೆಲ್ಲ ಎಲ್ಲ. ಆಮೇಲೆ ಬೆನಿಫಿಟ್ ಏನು ಕೋಳಿ ಗೊಬ್ಬರದ್ದು ಅಂದ್ರೆ, ಈಗ ನಾವು ಬಾಳೆ ಅಡಿಕೆ ಗಿಡಕ್ಕೆ ಏನು ಕೊಟ್ಟಿಲ್ಲ ಇವ ಇಲ್ಲಿವರೆಗೂ, ಯಾವುದೇ ಗೊಬ್ಬರ ಇದಕ್ಕೆ ಯಾವುದೇ ಸ್ಪೆಷಲ್ ಟ್ರೀಟ್ಮೆಂಟ್ ಏನು ಮಾಡಿಲ್ಲ. ಸೊ ನ್ಯಾಚುರಲ್ ಆಗಿ ಇದ್ರ ರೀತಿ ಬಳಸ್ಕೊಂಡು ಬಂದಿತ್ತೆ. ಸೊ ಈ ಕೋಳಿ ಗೊಬ್ಬರ ಕೊಟ್ಟಿರೋ ಬೆನಿಫಿಟ್ ಏನು ಅಂದ್ರೆ, ನೀರು ಚೆನ್ನಾಗಿ ನೆನ್ ಟೈಮಲ್ಲಿ ಕೆಲವೊಂದು ಪೋಷಕಾಂಶಗಳನ್ನ ಅಡಿಕೆ ಗಿಡದ ತಗೊಳುತ್ತೆ. ಅಂದ್ರೆ ಬಾಳೆಗೂ ಗೊಬ್ಬರ ಕೊಟ್ಟಂಗಾಯ್ತು, ಅಡಿಕೆ ಗಿಡಕ್ಕೂ ಗೊಬ್ಬರ ಕೊಟ್ಟಂಗಾಯ್ತು. ಸೊ ಹಂಗಾಗಿ ಕೋಳಿ ಗೊಬ್ಬರ ಹಾಕ್ಸಿದೀವಿ ಮೊನ್ನೆ ಒಂದು ಹದಿನೈದು ಟನ್ ಹಾಕ್ಸಿದೀವಿ ಒಂದು ಒಂಬೈನೂರು ಗುಣಿಗೆ.
ಹ್ಞೂ ಬ್ರದರ್, ಈಗ ಬಾಳೆಯಲ್ಲಿ ಬಾಳೆ ಕಂದುಗಳು ಜಾಸ್ತಿ ಬಿಡ್ತಿದಾವಲ್ಲ, ಅದನ್ನ ಯಾವ ರೀತಿ ಕಟ್ ಮಾಡಿ ನಿರ್ವಹಣೆ ಮಾಡ್ತಿದ್ದೀರಿ?
ಹಾ, ಇದು ಒಂದ ಸಸಿ ಸುಖವ ಬಂದ್ರೆ ಬಹಳ ಕಂದಸ್ ಬರೋ ಚಾನ್ಸಸ್ ಇರುತ್ತೆ ಮರಿಗಳು. ಇದು ನೋಡ್ರಿ, ಇದು ನೋಡ್ಬೋದು ಇಲ್ಲಿ, ಇದ್ರಲ್ಲಿ ಒಂದ್ ಬಿಟ್ಟಿದೀವಿ. ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಆದಾಗ ನಾವು ಚೆನ್ನಾಗಿ ನೀರು ಸುಖವಾಗಿ ಗೊಬ್ಬರಗಳು ಕೊಟ್ಟಾಗ ಏನಾಗುತ್ತೆ, ಈ ತರ ಒಂದೊಂದು ಗಿಡದಲ್ಲಿ ಒಂದು ಹತ್ತು ಹದಿನೈದು ಆ ಸಣ್ಣ ಸಸಿಗಳು ಬರೋ ಚಾನ್ಸಸ್ ಇರುತ್ತೆ. ನೋಡ್ರಿ ಇಲ್ಲಿ ಇಲ್ಲಿ ಐದು ಆರು ಇದೆ ಸಸಿ, ಈ ತರ ಚಾನ್ಸಸ್ ಆಗುತ್ತೆ. ಯಾವಾಗ ಆಗುತ್ತೆ ಅದು ಅಂದ್ರೆ, ನಾವು ಸಸಿ ಹಾಕಿ ಐದು ತಿಂಗಳಿಂದ ಕುನ್ನಿ ಬರೋಕ್ ಸ್ಟಾರ್ಟ್ ಆಗುತ್ತೆ. ಬಂದಾಗ ಈ ತರ ಒಂದೊಂದೇ ಒಂದೊಂದೇ ಬರ್ತಾ ಇರುತ್ತೆ. ಈಗ ಆಲ್ರೆಡಿ ನಮ್ದು ಒಂದ್ ಬೆಳೆ ಕಟಿಂಗ್ ಆಗಿರೋದ್ರಿಂದ ಒಂದೊಂದು ಬುಡದಲ್ಲಿ ಹತ್ತತ್ತು ಹದಿನೈದು ಮರಿ ಬರೋ ಚಾನ್ಸಸ್ ಇರುತ್ತೆ. ಇದನ್ನ ನಾವು ಕುಲು ತಗೊಂಡು ಕಟಾವ್ ಮಾಡಿ, ಇವತ್ತು ಕಟಾವ್ ಮಾಡ್ರೆ ಇದು ನೋಡ್ರಿ, ಈಗ ಒಂದ್ ವೀಕ್ ಕೆಳಗೆ ಇದನ್ನ ಕಟಿಂಗ್, ಒಂದ್ ವೀಕ್ ಅಲ್ಲ ಒಂದ್ ತ್ರೀ ಡೇಸ್ ಆಯ್ತು, ತ್ರೀ ಡೇಸ್ ಕೆಳಗೆ ಇದನ್ನೆಲ್ಲ ಕಟ್ ಮಾಡಿದ್ವಿ. ಈಗ ಆಲ್ರೆಡಿ ಮತ್ತೆ ರೆಡಿ ಇದೆ. ಮತ್ತೆ ಇನ್ನೊಂದ್ ತಿಂಗಳು ಅನ್ನೋಷ್ಟೊತ್ತಿಗೆ ಇದೆಲ್ಲ ಮತ್ತೆ ಇಷ್ಟು ಮಟ್ಟ ಸಸಿ ಆಗುತ್ತೆ. ಸೊ ಅಂದ್ರೆ ಏನ್ ಮಾಡುತ್ತೆ ಅಂದ್ರೆ, ಇದು ಇದನ್ನ ಜಾಸ್ತಿ ದಿನ ಬಿಟ್ರೆ ಇದು ಪೋಷಕಾಂಶಗಳನ್ನ ನೀರುಗಳನ್ನ ಇದೇ ಜಾಸ್ತಿ ತಾಳುತ್ತೆ. ಅಂದ್ರೆ ಮೇನ್ ಇರತಕ್ಕಂಥ ಬಾಳೆಗೆ ಕೆಲವು ಪೋಷಕಾಂಶಗಳು ಕಡಿಮೆ ಆಗ್ತವೆ. ಹಂಗಾಗಿ ಇವುಗಳ ನಿರ್ವಹಣೆ ಬಹಳ ಮುಖ್ಯ. ಬಾಳೆಯಲ್ಲಿ ಸಣ್ಣ ಮರಿಗಳನ್ನ ಕಟಿಂಗ್ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ಇಳುವರಿ ಹೊಡೆತ ಕೊಡುತ್ತೆ. ಹಂಗಾಗಿ ಟೈಮಿಗೆ ಸರಿಯಾಗಿ ಒಂದು ಸಸಿ ಸಣ್ಣ ಸಸಿಗಳನ್ನ ಕಟಿಂಗ್ ಮಾಡಬೇಕು. ಈಗ ನಾವು ಅದಕ್ಕೆ ಅದು ಮಾಡಿ ಮಾಡಿ ಬೇಸತ್ತಿದ್ವಿ.
ಸರಿ,
ಅದಕ್ಕೆ ಆ, ಹಿಂಗೆ ಯೂಟ್ಯೂಬಲ್ಲಿ ನೋಡಿದಾಗ ಒಬ್ರು ರೈತರು ಒಂದು ಉಪಕರಣ ತೋರಿಸ್ಕೊಟ್ಟಿದ್ರು. ಅವರು ಎಲ್ಲಿಯಾರಂತ ಗೊತ್ತಿಲ್ಲ, ಒಂದು ಉಪಕರಣ ತೋರಿಸಿದ್ರು. ಇದು ನೋಡಿ, ಇದೇ ಉಪಕರಣ. ಇದು ಬಹಳ ಖರ್ಚು ಕಡಿಮೆ, ಒಂದು ಐನೂರು ರೂಪಾಯಿಲಿ ಈ ಉಪಕರಣ ಮಾಡಿಸ್ಕೋಬಹುದು. ನಿಮ್ಮಲ್ಲಿ ಗುಜ್ರಿ ಇರುತ್ತಲ್ಲ, ಗುಜ್ರಿಯಲ್ಲಿ ಹೋದ್ರೆ ಒಂದು ಪೈಪ್ ತಗೊಂಡು ಇಷ್ಟ ಈ ಟೈಪ್ ಒಂದು ಪೈಪ್ ತಗೊಂಡು ಮುಕ್ಕಾಲು ಇಂಚಿನ ಪೈಪಿಗೆ ಈ ತರ ಇಲ್ಲಿ ತುದಿ ಒಂದ್ ನಾಲ್ಕು ಬಟ್ ಬಿಟ್ಟು ಈ ತರ ಕಟ್ ಮಾಡಿಸಿ, ಇದನ್ನ ಈ ತರ ಸ್ವಲ್ಪ ವೆಲ್ಡ್ ಮಾಡಿಸಿ, ಇದಕ್ಕೊಂದು ಹ್ಯಾಂಡಲ್ ಮಾಡಿಸ್ಕೊಂಡ್ರೆ ಇದು ಬಾಳೆ ಸಸಿ ಈ ಕುನ್ನಿ ಸಾಯಿಸೋ ಮೆಟೀರಿಯಲ್ ರೆಡಿ ಆಗುತ್ತೆ. ಇದನ್ನ
ಇದನ್ನ ನಮಗೆ ಇದನ್ನ ನಮಗೆ ಒಂದು ಸ್ವಲ್ಪ ಡೆಮೋ ತೋರಿಸ್ತೀರಾ?
ಇದನ್ನ ಉಪಕರಣ ಬಳಕೆ ಮಾಡೋದು ಹೆಂಗೆ ಅಂತ ಒಂದು ತೋರಿಸ್ಕೊಡ್ತೀನಿ,
ಹ್ಞೂ
ಮಾಡೋದು ತೋರಿಸ್ತೀನಿ. ಈ ತರ ಏನ್ ಕುನ್ನಿ ಎಲ್ಲ ಕಟ್ ಮಾಡಿ ಹಾಕ್ತೀವಲ್ಲ, ಅಂದ್ರೆ ಈ ಉಪಕರಣ ಬಳಕೆ ಮಾಡ್ಬೇಕು ಅಂದ್ರೆ ಮೇನ್ ಏನ್ ಇದು ಉಪಕರಣ ಯಾವ ರೀತಿ ಉಪಯೋಗ ಆಗುತ್ತೆ ಅಂದ್ರೆ, ಈ ತರ ಬುಡ ದಪ್ಪ ಇರೋದು ಬಹಳ ಕ್ಲಿಯರ್ ಕ್ಲಿಯರ್ ಉಪ ಉಪ ಉಪಯೋಗ ಆಗುತ್ತೆ. ಆದ್ರೆ ಇಲ್ಲಿ ನಾವು ನೋಡ್ಬೋದು, ಇದು ಸಣ್ಣ ಇದೆ, ಇದ್ರಲ್ಲಿ ಸರಿಯಾಗಿ ಕೆಲಸ ಮಾಡಲ್ಲ. ಮತ್ತೆ ಈ ತರ ಸಣ್ಣ ಕುನ್ನಿಗಳಲ್ಲಿ ಸರಿಯಾಗಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ. ಅಂದ್ರೆ ಬಡ್ಡೆ ದಪ್ಪ ಇದ್ರೆ ಚೆನ್ನಾಗಿ ಇದು ಉಪಕರಣ ಕೆಲಸ ಮಾಡುತ್ತೆ. ಇದಿದೆಯಲ್ಲ, ಜಸ್ಟ್ ಈ ತರ ಹಿಡ್ಕೊಂಡು
ಸರಿ. ಹ್ಞೂ
ಸೆಂಟ್ರ್ ಕರೆಕ್ಟಾಗಿ ಇಟ್ಟು ಪ್ರೆಸ್ ಮಾಡಿದ್ರೆ ಪ್ರೆಸ್ ಮಾಡಿ ಹಿಂಗಂದು ಹಿಂಗೆ ತೆಗೆದ್ರೆ ನೋಡಿ, ಇಲ್ಲಿ ಬನ್ನಿ ನೋಡ್ಬರ್ರಿ, ಇದು ಕ್ಲೀನಾಗಿ ಓಲಾಗಿದೆ.
ಹ್ಞೂ
ಇದು ಗೆಡ್ಡೆ ಹೊಡಿಬಾರ್ದು. ಇದು ಈ ಓಲಾದಾಗ ಏನಾಗುತ್ತೆ, ಇದರಲ್ಲಿ ಈ ಬಾಳೆದ ರಸ ಏನಿರುತ್ತಲ್ಲ, ನೀರಿನ ಅಂಶ, ಅದೆಲ್ಲ ಇದ್ರೊಳಗೆ ಫಿಲ್ ಆಗುತ್ತೆ. ಇದು ಫಿಲ್ ಆದಾಗ ಏನಾಗುತ್ತೆ, ಇದು ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರೊಳಗೆ ಗೆಡ್ಡೆ ಎಲ್ಲೋಯ್ತು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಬಂದಿತ್ತು ಇದು.
ಓ
ಇದೀಗ ಹೊರಗೆ ಬರಲ್ಲ. ಇದೀಗ ನೆಕ್ಸ್ಟ್ ಇನ್ನೊಂದು ಸಸಿ ನಾವು ಹಾಕ್ತೀವಲ್ಲ, ಆ ಸಸಿಗೆ ಹಾಕಿದ ಟೈಮಲ್ಲಿ ಇದು ಹೊರಗೆ ಬರುತ್ತೆ ನೋಡ್ರಿ. ಇನ್ನೊಂದಕ್ಕೆ ಹಾಕ್ತೀನಿ, ಇದು ಹೊರ ಬರುತ್ತೆ ಈಗ ನೋಡ್ರಿ, ಹೊರ ಬಂದಿತ್ತು.
ಹ್ಞೂ
ಇನ್ನೊಂದು ಸಸಿ ತೋರಿಸ್ತೀನಿ ನೋಡ್ರಿ. ಇದು ನಾವು ಹೋದ್ಸಲಿ ಮಾಡಿದ್ದು ಈ ತರಾನೇ ನಾವು ಮಾಡಿ, ಈಗ ಇಲ್ಲೊಂದಿತ್ತೆ, ಈ ಥರ ಎಲ್ಲ ಮಾಡಿದೀವಿ. ಈ ಸ ಈ ಸಸಿಗಳನ್ನ ಕೇಳ್ಬೋದು ನೀವು, ಸರ್ ಹಂಗಾದ್ರೆ ಇವೆಲ್ಲ ಇದಾವಲ್ಲ ಅಂತ. ಇದು ನೋಡ್ರಿ, ಇದು ಸಣ್ಣ ಸಸಿ, ಇದನ್ನ ಮಾಡಿರ್ಲಿಲ್ಲ ನಾವು ಇದನ್ನ. ಯಾಕೆಂದ್ರೆ ಇದು ಅಂದ್ರೆ ಕೆಲಸ ಸರಿಯಾಗಿ ಆಗಲ್ಲ, ಅದು ಹಾಕಿ ಹಾಕ್ದಾಗ ಗೆಡ್ಡೆ ಹೊರಕ್ ಬರಲ್ಲ, ದಪ್ಪ ಇರಲಿಲ್ಲ. ಈ ತರ ಬುಡ ದಪ್ಪ ಇದ್ದವು ಚೆನ್ನಾಗ್ ಬರ್ತಾವೆ. ಇದೆಲ್ಲ ಹೊಸ್ತಾ ಬಂದಿರೋ ಸಸಿ ಇದು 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 ಎಲ್ಲ ಅಂದ್ರೆ ಆ ಸ್ವಲ್ಪ ಇದು ಸಸಿ ಸಣ್ಣದಿದೆಯಲ್ಲ ಬರಲ್ಲ, ಆ ಥರ ದೊಡ್ಡವಿದಾವೆಲ್ಲ ಬರ್ತವೆ. ಇದು ಇಲ್ಲೂ ತೋರಿಸ್ತೀನಿ ನೋಡಿ, ಇಲ್ಲಿ ನೋಡ್ಬೋದು, ಇದು ಕೊಳತಿದೆ, ಇದೆಲ್ಲ ಭಾಗ ಇದೆಲ್ಲ ಕೊಳ್ತು ಇದು ಸಾಯುತ್ತೆ ಇದು. ಬಟ್ ಇದು ನಾವು ಆಲ್ರೆಡಿ ಮಾಡಿರೋದೇ ಇದು, ಆದ್ರೆ ಇದು ಬಂದಿತ್ತು. ಇದು ಯಾಕೆ ಬಂದಿತ್ತೆ ಅಂತ ರೀಸನ್ ಹೇಳೋದಾದ್ರೆ ಏನಾಗಿತ್ತೆ ಅಂದ್ರೆ, ನಾವು ಇದು ಬಡ್ಡೆ ಸಣ್ಣದಿರೋದ್ರಿಂದ ಇದನ್ನ ಹಾಕಿ ಒಳಗೆ ಅದಿಂದಾಗ ಗೆಡ್ಡೆ ಸರಿಯಾಗಿ ಹೊರಗೆ ಬಂದಿರಲ್ಲ ಕೆಲವೊಂದು. ಆ ಗೆಡ್ಡೆ ಹೊರಗೆ ಬರ್ಲ್ದಾಗ ಏನಾಗುತ್ತೆ, ಅದು ಗೆಡ್ಡೆ ಏನು ಚೆನ್ನಾಗಿದ್ದಾಗ, ಆಮೇಲೆ ಇದು ನೋಡಿ ಇದೇನಾಗಿತ್ತು ಅಂದ್ರೆ ಓಪನ್ ಆಗಿತ್ತು ಸೈಡಲ್ಲಿ, ಈ ಸೈಡಲ್ಲಿ ಓಪನ್ ಆಗಿತ್ತು. ನಾವು ಇದು ಉಪಕರಣ ಒಳಗೆ ಹಾಕಿದಾಗ ಸೈಡಾಗ ಓಪನ್ ಆದಾಗ ಇದೇನಾಗುತ್ತೆ, ಒಳಗಡೆ ಇರ್ತಕ್ಕಂಥ ನೀರಿನ ಅಂಶ ಲೀಕ್ ಆದಾಗ ಇದು ಕೊಳೆಯಲ್ಲ. ಅವಾಗ ಏನಾಗುತ್ತೆ, ಮತ್ತೆ ಗೆಡ್ಡೆ ಹೊಸ್ದಾಗೆ ಮತ್ತೆ ಹೊಸ ಚಿಗುರು ಬರುತ್ತೆ. ಹಂಗಾಗಿ ಕ್ಲೀನಾಗಿ ಗೆಡ್ಡೆ ಹೊರ ಬರ್ಬೇಕು. ನಾವು ಮಾಡಿದ ಕೆಲಸ ಪರ್ಫೆಕ್ಟ್ ಆಗ್ಬೇಕು ಅಂದ್ರೆ ಕ್ಲೀನಾಗಿ ಗೆಡ್ಡೆ ಹೊರ ಬರ್ಬೇಕು. ನೋಡ್ರಿ, ಇದು ಇದು ಓಪನ್ ಮಾಡಿದ್ವಲ್ಲ, ಇದು ಒಳಗಿನ ಗೆಡ್ಡೆ ಭಾಗ, ಇದು ಇದು ಚಿಗುರಾಗೋ ಚಾನ್ಸಸ್ ಇರೋದು ಇದೆಯಾ, ಇದೀಗ ಆಲ್ರೆಡಿ ಹೊರಗೆ ಬಂದಿದೆ. ಇದು ನೆಕ್ಸ್ಟ್ ಇನ್ನೊಂದು ಹಾಕಿದಾಗ ಇದು ಹೊರ ಬರುತ್ತೆ. ಇದು ಕಟ್ಟಾಗಿತ್ತು ನೋಡ್ರಿ, ಈ ತರ ಹೊರಗೆ ಬರುತ್ತೆ, ಈ ತರ ಈ ತರ ಹೊರಗೆ ಬೀಳುತ್ತಾ ಮುಗೀತಲ್ಲಿ. ಇದು ಮತ್ತೆ ಚಿಗುರಲ್ಲ ಇದು. ಬಟ್ ಈ ಇದಕ್ಕೆ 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 ಮಾಡಕ್ ಬರಲ್ಲ, ಯಾಕೆಂದ್ರೆ ಇವು ಬಡ್ಡೆ ಸಣ್ಣ ಇದಾವಲ್ಲ, ಹಂಗ ಮಾಡಕ್ ಬರಲ್ಲ. ಇದನ್ನ ಏನ್ ಮಾಡ್ತೀವಿ, ಇನ್ನೊಂದ್ಸಲ ಕಟ್ ಮಾಡಿ ಕೈ ಬಿಡ್ತೀವಿ. ನೆಕ್ಸ್ಟ್ ಗ್ರೋತ್ ಆದಾಗ ದಪ್ಪ ಆದಾಗ ಬರ್ತಾವ ಅವು. ಈ ರೀತಿಯಾಗಿ ನಾವು ಒಂದು ಬಾಳೆ ಸಸಿಗಳು ಸಣ್ಣವನ್ನ ನಿರ್ವಹಣೆ ಮಾಡ್ತೀವಿ.
ಬ್ರದರ್, ಬಾಳೆಗೆ ಭಾಳ ರೋಗ ಬೀಳ್ತೈತೆ ಅಂತ ಎಲ್ಲ ಕಾಮೆಂಟ್ ಮಾಡ್ತಾರೆ, ಅದ್ರ ಬಗ್ಗೆ ಒಂದು ಎರಡು ಮಾತು.
ಈ ಬಾಳೆ ಆಲ್ಮೋಸ್ಟ್ ರೋಗ ಚಾನ್ಸಸ್ ಬಾಳ ಇರುತ್ತೆ ಸರ್. ಬಾಳೆ ಬೆಳೆ ಅದೇನಾಗ್ಬಿಡುತ್ತೆ ಅಂದ್ರೆ ಕೆಲವು ವಾತಾವರಣದ ಮೇಲೆ, ಶೀತದ ಮೇಲೆ ರೋಗ ಬೀಳೋ ಚಾನ್ಸಸ್ ಇರುತ್ತೆ. ನಮ್ದು ಸೆಕೆಂಡ್ ಟರ್ಮಿಗೆ ರೋಗ ಬಿದ್ದಿತ್ತು ನೋಡ್ರಿ, ಇದೆಲ್ಲ ನೋಡ್ಬೋದು, ಇದೆಲ್ಲ ರೋಗ. ಅಂದ್ರೆ ಈ ಎಲೆ ಒಣಗಿದ್ರೆ, ಇದು ಒಣಗಿದ್ರೆ ಅದು ಮಾಮೂಲಿ ನ್ಯಾಚುರಲ್ ಆಗಿ ಹೊಸ ಚಿಗುರು ಬಂದಂಗೆ ಹಳೆ ಎಲೆ ಒಣಗ್ತಾ ಹೋಗುತ್ತೆ, ಅದು ನ್ಯಾಚುರಲ್. ಆದ್ರೆ ನಮ್ದು ಇಲ್ಲಿ ನಾಲ್ಕು ಎಲೆ ಐದು ಎಲೆ ಒಣಗಿತ್ತು ಇದು. ಈ ತರ ಎಲ್ಲ ಸುತ್ತ ಕಂಠದಿಂದ ಕೆಂಪಾಗ್ತಾ ಯೆಲ್ಲೋ ಕಲರ್ ಆಗ್ತಾ ಹೋಗುತ್ತೆ. ಇದು ಒಂದು ರೀತಿ ಬಾಳೆಲಿ ರೋಗ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬಾಳೆಗೆ ರೋಗ ಬೀಳೋದೇ ಈ ರೋಗ.
ಎಲ್ಲ ಭಾಗದಲ್ಲೂ. ನಮ್ಮಲ್ಲಿ ರೋಗ ಯಾಕೆ ಬಿತ್ತು ಅಂದ್ರೆ ಸ್ವಲ್ಪ ಎರೆನೆಲ ಆಗಿರೋದ್ರಿಂದ ಶೀತ ಆಗಿ ರೋಗ ಬಿದ್ದಿತ್ತೆ. ಈ ರೋಗನ ನಾವು ಪೂರ್ತಿಯಾಗಿ ತೆಗಿತೀವಿ ಅಂತ ಹೇಳಕ್ ಬರಲ್ಲ. ಬಾಳೆ ಹಾಕಿದ್ಮೇಲೆ ಮುಗೀತು, ಅದು ರೋಗ ಬಿತ್ತು ಅಂದ್ರೆ ಆ ರೋಗ ಕಂಟ್ರೋಲೇ ಮಾಡೋಕ್ಕಾಗಲ್ಲ. ಅದು ರೋಗನ ಪೂರ್ತಿಯಾಗಿ ನಾವು ರೋಗ ಮುಕ್ತ ಮಾಡ್ತೀವಿ ಅಂತ ಹೇಳಕ್ ಬರಲ್ಲ. ಆದ್ರೆ ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಕಂಟ್ರೋಲ್ ಮಾಡೋದ್ರಿಂದ ಏನು ಉಪಯೋಗ ಅಂದ್ರೆ, ಕಂಟ್ರೋಲ್ ಮಾಡಿದ್ರೆ ಈಗ ರೋಗ ಬಿದ್ದರೆ ಏನಾಗುತ್ತೆ, ಗೊನೆಗೆ ಇಳುವರಿಗೆ ಹೊಡೆತ ಕೊಡುತ್ತೆ. ಆದ್ರೆ ಈ ತರ ರೋಗನ ಕಂಟ್ರೋಲ್ ಮಾಡೋದ್ರಿಂದ ಸ್ವಲ್ಪ ಇಳುವರಿಲಿ ಇದು ಈ ಈ ಟೈಮಲ್ಲೇ ಆಲ್ಮೋಸ್ಟ್ ಬೀಳೋದು. ಯಾವಾಗ ಬಾಳೆ ಹುಷ ಹೊಡೆಯುತ್ತಲ್ಲ ಆ ಟೈಮಲ್ಲೇ ರೋಗ ಬೀಳೋ ಚಾನ್ಸಸ್ ಜಾಸ್ತಿ. ಆ ರೋಗನ ಕಂಟ್ರೋಲ್ ಮಾಡೋಕೆ ಕೆಲವೊಂದು ಮೆಡಿಸನ್ ಬಳಕೆ ಮಾಡ್ತೀವಿ. ಆ ಮೆಡಿಸನ್ನ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ಯಾವ ರೀತಿ ನಿರ್ವಹಣೆ ಮಾಡ್ತೀವಿ ಅಂದ್ರೆ, ಇದಕ್ಕೊಂದು ಸ್ಪ್ರೇ ಕೊಡ್ತೀವಿ ಸರ್. ಸ್ಪ್ರೇ ಯಾವುದು ಅಂದ್ರೆ ಟಿಲ್ಟ್ ಅನ್ನೋ ಒಂದು ಮೆಟೀರಿಯಲ್ಲು, ಆಮೇಲೆ ಆಲ್ ನೈನ್ಟೀನು, ಆಮೇಲೆ ಪೊಟ್ಯಾಶು ಕಂಟೆಂಟ್ ಇರೋದೊಂದು ಪೌಡ್ರು ಬರುತ್ತೆ, ಅದು ಒಂದು ಗಮ್ಮು, ಇನ್ನೊಂದು ಎರಡು ಮೂರು ಥರ ಐಟಮ್ ಹಾಕಿ ಒಂದು ಸ್ಪ್ರೇ ಕೊಡ್ತೀವಿ. ಇದು ಬಾಳೆಗೆ ಸ್ವಲ್ಪ ಸ್ಪ್ರೇ ಕೊಡೋದು ಸ್ವಲ್ಪ ವಜನೆ, ಯಾಕೆ ಅಂದರೆ ಈ ಬಾಳೆ ಎತ್ತರ ಇರೋದ್ರಿಂದ ಸ್ವಲ್ಪ ಕಷ್ಟ. ಆದರೂ ಕೆಲವೊಂದು ಟೈಮ್ ಕೊಡಬೇಕಾಗುತ್ತೆ. ಸ್ವಲ್ಪ ಸ್ಪ್ರೇ ಕೊಡೋದು ಕಡಿಮೆ. ಅದಕ್ಕೆ ಏನು ಮಾಡ್ತಾರೆ, ನಾವು ಈ ಸ್ಪ್ರೇ ಕೊಡಬೇಕು, ಡ್ರಂಚಿಂಗ್ ಐಟಮ್ ಕೊಡ್ತೀವಿ. ಡ್ರಂಚಿಂಗ್ ಮಾಡೋದು ಯಾವುದೇ ಮೆಟೀರಿಯಲ್ ನಾವು ಡ್ರಂಚಿಂಗ್ ಮಾಡ್ತೀವಿ ಅಂದರೆ, ಈ ರೀತಿ ಒಂದು ಇನ್ನೂರು ಲೀಟ್ರ್ ಬ್ಯಾರೆಲ್ಗೆ ಒಂದು ಒಂಬೈನೂರು ಗಿಡ, ನಮ್ದೊಂದು ಎಂಟುನೂರ ಐವತ್ತು ಒಂಬೈನೂರು ಗಿಡ ಅಂದರೆ ಒಂಬೈನೂರು ಗಿಡಕ್ಕೆ ಒಂದು ಅರ್ಧ ಅರ್ಧ ಲೀಟ್ರ್ ಪ್ರಕಾರ ಒಂದು ನಾನ್ನೂರು ಲೀಟ್ರಿಗೆ ಈ ಥರ ಔಷಧಿ ಮಿಶ್ರಣ ಮಾಡ್ಕೊಂತೀವಿ. ನೋಡಿ ಸರ್, ನಾವೀಗ ಇದಕ್ಕೆ ಮೂರು ರೀತಿಯಾದ ಒಂದು ಔಷಧಿನ ಮಿಶ್ರಣ ಮಾಡಿದ್ದೀವಿ. ಯಾವ್ಯಾವ ಔಷಧಿ ಅಂದ್ರೆ ನೋಡಿ ಸರ್, ಇದು ಒಂದು ಪೌಡ್ರು ಕಾಪರ್ ಆಕ್ಸಿಕ್ಲೋರೈಡ್ ಅಂತ ಒಂದು ಇದು ಪೌಡ್ರನ್ನ ಮಿಶ್ರಣ ಮಾಡಿದ್ದೀವಿ. ಇದು ಒಂದು ಐನೂರು ಗ್ರಾಮ್ನ ಒಂದು ಇನ್ನೂರು ಗ್ರಾಮಿಗೆ ಅಲ್ಲ ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಇದನ್ನ ಮಿಶ್ರಣ ಮಾಡಿದ್ದೀವಿ. ಒಂದು ಬುಡಕ್ಕೆ ಅರ್ಧ ಲೀಟ್ರು ನಾವು ಇದನ್ನ ಡ್ರಂಚಿಂಗ್ ಮಾಡ್ತೀವಿ. ಅದಾದ್ಮೇಲೆ ಇನ್ನೊಂದು ಲಿಕ್ವಿಡ್ ಯಾವ್ದಪ್ಪ ಅಂದ್ರೆ ಇದು ಕ್ಲೋರಿಫರಿಸಸ್ ಅಂತ ಒಂದು ಲಿಕ್ವಿಡ್ ಅನ್ನು ಕೊಟ್ಟಿದ್ದಾರೆ. ಇದನ್ನ ಒಂದನ್ನ ಇದು ಒಂದು ಲೀಟ್ರದು ಸರ್. ಇದು ಇದು ನಾನೂರು ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಬೇಕು. ಸೊ ಇದು ಇನ್ನೂರು ಲೀಟರ್ ಬ್ಯಾರೆಲ್ ಆಗಿರೋದ್ರಿಂದ ಇದು ನಾವು ಇದ್ರಲ್ಲಿ ಅರ್ಧನ ಇದಕ್ಕೆ ಮಿಶ್ರಣ ಮಾಡಿದೀವಿ ಸರ್. ಆಮೇಲೆ ಇನ್ನೂ ಒಂದು ಇನ್ನೊಂದು ಮಿಶ್ರಣ ಸಿಸ್ಟಮೆಟಿಕ್ ಫಂಗಿಸೈಡ್ ಅಂತ ಒಂದು ಕೊಟ್ಟಿದ್ದಾರೆ ಸರ್. ಇದು ಏನು ಕಾರ್ಯ ಅಂತಂದು ಹೇಳೋದಾದ್ರೆ, ಇದು ಏನ್ ಕೆಲಸ ಮಾಡುತ್ತೆ, ಈ ಔಷಧಿ ಬಳಕೆ ಏನು ಅಂತಂದ್ರೆ, ಈ ಶಿಲೀಂಧ್ರನಾಶಕ ಇದಿದೆಯಲ್ಲ, ಇದು ಶಿಲೀಂಧ್ರನಾಶಕ ಅಂದ್ರೆ ಸಸ್ಯದಲ್ಲಿರ್ತಕ್ಕಂಥ ಶಿಲೀಂಧ್ರಗಳು, ಕೆಲವೊಂದು ಬ್ಯಾಕ್ಟೀರಿಯಾಗಳನ್ನ, ರೋಗ ತರ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋ ಕೆಲಸ ಇದು ಮಾಡುತ್ತೆ. ಆಮೇಲೆ ಇದು ಈ ಮಣ್ಣಿನಲ್ಲಿರ್ತಕ್ಕಂಥ ಕೆಲವೊಂದು ಬ್ಯಾಡದೇ ಇರ್ತಕ್ಕಂಥ ಸಸ್ಯಕ್ಕೆ ಹಾನಿ ಮಾಡ್ತಕ್ಕಂಥ ಬ್ಯಾಕ್ಟೀರಿಯಾಗಳು ಅಥವಾ ಮಣ್ಣಿನ ಜೊತೆಗೆ ಹೊಂದ್ಕೊಂಡು ಅದರಲ್ಲಿರೋ ಬ್ಯಾಕ್ಟೀರಿಯಾಗಳನ್ನ ಸಾಯಿಸಿ ಇದು ಆ ರೋಗಕ್ಕೆ ಸ್ವಲ್ಪ ಚೇತರಿಸ್ಕೊಳ್ಳೋಕ್ಕೆ ಸಸಿಗೆ ಅವಕಾಶ ಮಾಡಿಕೊಡುತ್ತೆ. ಇದು ಇವು ಮೂರು ಶಿಲೀಂಧ್ರನಾಶಕಗಳಾಗಿರ್ತವೆ. ಇವು ಈ ರೋಗ ಏನಾಗಿದೆಯಲ್ಲ, ಇದು ಕೀಟಗಳಿಂದ ಬ್ಯಾಕ್ಟೀರಿಯಾಗಳಿಂದ ಈ ಇದು ರೋಗ ಬಿದ್ದಿದೆ ಸರ್. ಈ ರೋಗ ಕಂಟ್ರೋಲ್ ಮಾಡಲಿಕ್ಕೆ ಈ ಮೆಡಿ ಮೆಡಿಸನ್ನ ಬಳಕೆ ಮಾಡ್ತೀವಿ ನಾವು.
ಇದನ್ನ ರಿಸಲ್ಟು ಎಷ್ಟು ದಿನಕ್ಕೆ ಗೊತ್ತಾಗುತ್ತೆ ನಮಗೆ ಅಂತ ನೀವು ಕೇಳ್ಬೋದು. ಅಂದ್ರೆ ಈಗ ಹಾಕಿದ ತಕ್ಷಣ ಗೊತ್ತಾಗುತ್ತೆ ರಿಸಲ್ಟು, ಅಥವಾ ಎಷ್ಟು ದಿನ ಬೇಕು ಗೊತ್ತಾಗ್ಲಿಕ್ಕೆ ರಿಸಲ್ಟ್ ಅಂತ? ಮಿನಿಮಮ್ ಒಂದು ಹದಿನೈದು ದಿನ ಬೇಕಾಗುತ್ತೆ ರಿಸಲ್ಟ್. ಅಂದ್ರೆ ಇದಕ್ಕೆ ಕೆಲಸ ಮಾಡ್ತಿದೆಯಾ ಇಲ್ಲ ಅಂತ ಗೊತ್ತಾಗ್ಲಿಕ್ಕೆ ಒಂದು ಹದಿನೈದು ದಿನ ಬೇಕು. ರಿಸಲ್ಟ್ ಕಂಡ್ಕೊಳ್ಳೋದು ಹೆಂಗೆ ನಾವು ಅಂತ ಕೇಳೋದಾದ್ರೆ, ಈಗ ಆಲ್ರೆಡಿ ಇದೇನೆಲ್ಲ ಯೆಲ್ಲೋ ಕಲರ್ ಆಗಿದೆಯಲ್ಲ, ಇದು ಮುಗೀತು, ಇದೇನು ಚೇಂಜಸ್ ಆಗಲ್ಲ, ಹಸಿರು ಆಗಲ್ಲ. ಆದ್ರೆ ಏನು ಹೊಸ ಸುಳಿ ಬರುತ್ತಲ್ಲ, ಈಗೇನು ಹೊಸ ಸುಳಿಗಳು ಹೊಸ ಎಲೆಗಳು ಬರ್ತಾವಲ್ಲ, ಅವುಗಳು ಈ ತರ ಆಗಲ್ಲ ಸರ್. ಅಂದ್ರೆ ಯಾವ ತರ ಆಗಲ್ಲ ಅಂದ್ರೆ ನೋಡಿ, ಈ ತರ ತೋರಿಸ್ತೀನಿ. ಈ ಫಸ್ಟ್ ಹೊರಗೆಲ್ಲ ಈ ತರ ಕಂಠ ಎಲ್ಲ ಕಪ್ಪಾಗುತ್ತೆ, ಕಪ್ಪಾಗಿ ಅಲ್ಲಿದ್ದ ಹಿಂಗೆ ಎಲ್ಲೋ ಸೈಡ್ ಫಂಗಿಸ್ ಆಗ್ತಾ ಹೋಗುತ್ತೆ. ಇದನ್ನ ಕಂಟ್ರೋಲ್ ಮಾಡುತ್ತೆ. ಈಗ ಇದಿಷ್ಟಾಗಿದೆಯಲ್ಲ, ಇದು ಔಷಧಿ ಬಳಕೆ ಮಾಡಿದ್ಮೇಲೆ ಇದು ಇಲ್ಲಿಗೆ ನಿಲ್ಲುತ್ತೆ. ಆಮೇಲೆ ಇದೆಲ್ಲ ಹೊಸದೇನಿದೆಯಲ್ಲ ಇದೆಲ್ಲ ಆ ಥರ ಆಗಲ್ಲ. ಸೊ ಒಂದು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಇಳುವರಿ ಏನು ಗೊನೆ ಕೀಳುತ್ತೋ ಆ ಗೊನೆಗೆ ಯಾವುದೇ ಎಫೆಕ್ಟ್ ಮಾಡಲ್ಲ. ಹಂಗಾಗಿ ಇದೊಂದು ಡ್ರಂಚಿಂಗ್ ಮೆಟೀರಿಯಲ್ಲು, ಆಮೇಲೆ ಟಿಲ್ಟು, ಆಮೇಲೆ ಇದು ಪೊಟ್ಯಾಶ್ ಕೆಲವೊಂದು ಲಿಕ್ವಿಡ್ ಬರೋ ಪೌಡ್ರ್ ಬರುತ್ತೆ ಅದು, ಆಲ್ ನೈಂಟೀನು ಒಂದು ಗಮ್ಮು, ಇನ್ನೊಂದು ಕೆಲವೊಂದೆರಡು ಮೆಟೀರಿಯಲ್ನ ಬಳಕೆ ಮಾಡ್ತೀವಿ. ಇದಾಗಿ ಒಂದು ಸ್ವಲ್ಪ ದಿನ ಆದಮೇಲೆ ಗೊನೆ ಸ್ಟಾರ್ಟ್ ಆದಮೇಲೆ ಯಾವುದು ಒಂದು ಸ್ಪ್ರೇ ಕೊಡ್ತೀರ ಅಂತ ಕೇಳೋದಾದ್ರೆ, ಈ ನಾವೆಲ್ಲ ದಾವಣಗೆರೆ ರೈತ ಸಂಪರ್ಕ ಕೇಂದ್ರದಿಂದ ಒಂದು ಮೆಟೀರಿಯಲ್ ತರ್ತೀವಿ. ಈ ಬನಾನಾ ಸ್ಪೆಷಲ್ ಅಂತ ಒಂದು ಪೌಡ್ರ್ ಬರುತ್ತೆ ಸರ್. ಆ ಪೌಡ್ರ್ ಜೊತೆಗೆ ಒಂದು ಶಾಂಪು, ಒಂದು ಅರ್ಧ ಒಳಕೆ ನಿಂಬೆಹಣ್ಣು, ಒಂದು ಕ್ಯಾನಿಗೆ ಒಂದು ಕ್ಯಾನಿಗೆ ಒಂದು ಹದಿನೈದು ಲೀಟ್ರು ಹದಿನೆಂಟು ಲೀಟ್ರ್ ಕ್ಯಾನಿಗೆ ಅದು ಒಂದು ಅದರಲ್ಲಿ ಪ್ಯಾಕೆಟ್ ಮೇಲೆ ಬರ್ದಿರ್ತಾನೆ ಇಂಟ್ರಡಕ್ಷನ್ಸ. ಒಂದು ಅದೇ ನಾವು ಬನಾನಾ ಸ್ಪೆಷಲ್ ಪೌಡ್ರ್ ತರ್ತೀವಲ್ಲ, ಅದ್ರ ಮೇಲೆ ಆಲ್ರೆಡಿ ಮುದ್ರಣ ಆಗಿರುತ್ತೆ ನಾವು ಎಷ್ಟನ್ನ ಬಳಕೆ ಮಾಡ್ಕೋಬೇಕು ಅದನ್ನ ಅಂತ. ಅದ್ರ ಜೊತೆಗೆ ಒಂದು ಒಳಕೆ ನಿಂಬೆಹಣ್ಣು ಒಂದು ಕ್ಯಾನ್ಗೆ, ಆಮೇಲೆ ಒಂದು ಶಾಂಪೂನ ತಗೊಂಡು ಹಾಕಿದ್ರೆ ಒಂದು ಈ ಸಸಿ ಶೈನಿಂಗ್ ಇರುತ್ತೆ, ಕಾಯಿ ಮೇಲೆ ಕೀಟಗಳು ಕುತ್ಕೊಳ್ಳಲ್ಲ, ಒಂದು ಗ್ರೋತ್ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ ಸರ್. ಅದಾದ್ಮೇಲೆ ಇನ್ನೊಂದು ಸ್ಪ್ರೇ ಕೊಡಬೇಕು. ಯಾವ್ದಪ್ಪ ಸ್ಪ್ರೇ ಅಂದ್ರೆ, ಗೊನೆ ಈ ತರ ಹುಷ ಹೊಡೆಯೋಕ್ಕಿಂತ ಮುಂಚೆ ಅಥವಾ ಹುಷ ಹೊಡೆದ್ಮೇಲೆ ಈ ಬನಾನಾ ಸ್ಪೆಷಲ್ ನಾನು ಹೇಳಿದ ಮೆಟೀರಿಯಲ್ನ ಸ್ಪ್ರೇ ಮಾಡ್ಬೋದು. ಅಥವಾ ಮತ್ತೆ ಬೇರೆ ಯಾವ ಟೈಮ್ನ ಸ್ಪ್ರೇ ಮಾಡ್ಬೋದು ಅಂದ್ರೆ, ನಿಮ್ ಬಾಳೆ ಸಸಿ ಐದು ತಿಂಗಳು ಆದಾಗ್ಲಿದ್ದನು ಆ ಒಂದು ಮೆಟೀರಿಯಲ್ನ ಸ್ಪ್ರೇ ಮಾಡ್ಬೋದು ಸರ್. ಅದೇನ್ ಮಾಡುತ್ತೆ ಅಂದ್ರೆ ಗ್ರೋತ್ ಮಾಡುತ್ತೆ ಸಸಿನ, ಆಮೇಲೆ ಯಾವುದೇ ರೋಗ ಬರ್ದಿರೋ ತರ ಬನಾನಾ ಸ್ಪೆಷಲ್ ತಡೆಗಟ್ಟುತ್ತೆ. ಅದನ್ನ ಬಿಟ್ರೆ ಇನ್ಯಾವುದನ್ನ ಸ್ಪ್ರೇ ಮಾಡ್ಬೋದು ಗೊನೆ ಸ್ವಲ್ಪ ಸೈಜ್ ಬರ್ಲಿಕ್ಕೆ ಅಥವಾ ಕಲರ್ ಶೈನಿಂಗ್ ಬರ್ಲಿಕ್ಕೆ ಅಥವಾ ಕಾಯಿ ಮೇಲೆ ಚುಕ್ಕಿ ಆಮೇಲೆ ಕಾಯಿ ಒಡೆ ಬರೋ ಕಂಟ್ರೋಲ್ ಮಾಡ್ಲಿಕ್ಕೆ ಯಾವೊಂದು ಮೆಟೀರಿಯಲ್ನ ಸ್ಪ್ರೇ ಮಾಡಬೇಕು ಅಂದ್ರೆ, ಇಲ್ಲಿದೆ ನೋಡಿ, ಒಂದು ಪ್ಲಾಂಟ್ ಗ್ರೋತ್ ನ್ಯೂಟ್ರಿಯೆಂಟು ಅನ್ನೋದೊಂದು ಟಾಟಾ ಪ್ರಾಡಕ್ಟ್ ಬರುತ್ತೆ, ಪ್ಲಾಂಟ್ ಗ್ರೋತ್ ನ್ಯೂಟ್ರಿಯೆಂಟ್ ಅಂತ ಒಂದು, ಸಿ ಬಿ ಪ್ಲಸ್ ಅಂತ ಒಂದು ಕ್ಯಾಲ್ಸಿಯಮ್ಮು ಬೋರಾನು ಇರ್ತಕ್ಕಂಥದ್ದು ಒಂದು ಲಿಕ್ವಿಡ್ ಬರುತ್ತೆ.
ನ್ಯೂಟ್ರಿಯೆಂಟ್.
ಅದ್ರ ಜೊತೆಗೆ ಆಕ್ಟಿವಿಟ್ ಅಂತ ಒಂದು ಲಿಕ್ವಿಡ್ ಇದೆ. ಅದ್ರ ಜೊತೆಗೆ ಪೊಟ್ಯಾಶ್ ಬೀಡಿ ಅಂತ ಒಂದು ಆ, ಯಾವುದು ಕೆಮಿಕಲ್ ಬರುತ್ತೆ ಸರ್.
ಇನ್ಸೆಕ್ಟಿಸೈಡ್
ಇವು ನಾಲ್ಕನ್ನು ಅದ್ರ ಮೇಲೆ ಇರುತ್ತೆ. ಎಷ್ಟು ಗ್ರಾಮನ್ನ ಒಂದು ಕ್ಯಾ ಅಲ್ಲ ಎಷ್ಟು ಎಮ್ ಎಲ್ ಲಿಕ್ವಿಡ್ನ ಒಂದು ಕ್ಯಾನಿಗೆ ಬಳಕೆ ಮಾಡ್ಕೋಬೇಕು ಅಂತ ಅದ್ರ ಪ್ರಕಾರವಾಗಿ ನಾವೊಂದು ಬ್ಯಾರೆಲ್ ಇದಕ್ಕೆ ಯಾವುದಕ್ಕೆ ಒಂದು ಕ್ಯಾನ್ಗೆ ಹಾಕೊಂಡು ಸ್ಪ್ರೇ ಮಾಡ್ಬೋದು ಸರ್. ಈಗ ಡ್ರಂಚಿಂಗ್ ಮಾಡೋದನ್ನ ತೋರಿಸ್ಕೊಡ್ತೀನಿ
ಬನ್ನಿ.
ಸರ್. ಇದು ಇದರಲ್ಲಿ ಅರ್ಧ ಹಾಕ್ಬೇಕು ಇನ್ನೂರು ಲೀಟ್ರಿಗೆ. ಸೊ ಇದರಲ್ಲಿ ಒಂದು ಅರ್ಧ ಔಷಧಿ ಹಾಕ್ತೀನಿ ನಾನು.
ಹ್ಞೂ ಹ್ಞೂ
ಈಗ ಅರ್ಧ ಔಷಧಿ ಹಾಕಿ ಇದನ್ನ ಕ್ಲೀನಾಗೆಲ್ಲ ಮಿಕ್ಸ್ ಆಗ್ಲಿಕ್ಕೆ ಗೂರಾಡಿ ಇನ್ನು ಅರ್ಧ ಔಷಧಿ ಇದೆ ಉಳಿದೈತೆ. ಇದನ್ನ ಇನ್ನೊಂದ್ ಕಡೆ ಆ ಕಡೆಗೆ ಬ್ಯಾರೆಲ್ನ ಶಿಫ್ಟ್ ಮಾಡ್ಕೊಂಡು ಅಲ್ಲಿ ನೀರು ತುಂಬಿಸಿ ಆ ಒಂದು ಔಷಧಿಗೆ ಆ ಒಂದು ನೀರಿಗೆ ಔಷಧಿ ಮಿಕ್ಸ್ ಮಾಡ್ಕೊಂಡು ಡ್ರೆಂಚಿಂಗ್ ಮಾಡ್ತೀವಿ. ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಈ ಥರ ಕಲರ್ ಬರುತ್ತೆ ಅದು. ಸೊ ಇದು ಔಷಧಿ ಹಾಕ್ಬೇಕಾದ್ರೆ ಒಂದು ನಾವು ಏನನ್ನ ಅನುಸರಿಸ್ಬೇಕು ಅಂದ್ರೆ ನೋಡಿ, ನೀವು ಯಾವುದೇ ಒಂದು ಬೆಳೆಗೆ ಗೊಬ್ಬರ ಕೊಡಿ ಅಥವಾ ಸ್ಪ್ರೇ ಕೊಡ್ರಿ, ಕಳೆನಾಶಕ ಕೊಡ್ರಿ, ಡ್ರಂಚಿಂಗ್ ಮಾಡ್ರಿ, ಆ ಮಾಡೋ ಸಮಯದಲ್ಲಿ ನೆಲ ಹಸಿ ಇರ್ಬೇಕು ಸರ್. ಹಸಿ ಇದ್ರೆ ಮಾತ್ರ ಕೆಲಸ ಮಾಡೋದು. ನಾವು ಒಣ ನೆಲದಲ್ಲಿ ಸುಮ್ಮನೆ ತಗೊಂಡೋಗಿ ಹಾಕಿದ್ರೆ ಅದೇನಾಗುತ್ತೆ, ಕೆಲಸ ಮಾಡಲ್ಲ. ಅದು ಔಷಧಿ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಭೂಮಿ ಸಹಕರಿಸಲ್ಲ. ಈ ತರ ಹಸಿ ಇದ್ದಾಗಲೇ ಔಷಧಿ ಹಾಕ್ಬೇಕು ನೋಡಿ. ಈಗ ಅರ್ಧ ಅರ್ಧ ಲೀಟ್ರ್ ಇಷ್ಟು ಹಾಕ್ತೀವಿ ಅಷ್ಟೇ, ಒಂದ್ ಗಿಡಕ್ಕೆ ಅರ್ಧ ಲೀಟ್ರು.
ಒಂದು ಗಿಡಕ್ಕೆ ಅರ್ಧ ಲೀಟ್ರ್ ಹಾಕ್ಬೇಕಾ?
ನೋಡಿ ಇಲ್ಲೆಲ್ಲ ಭೂಮಿ ಹಸಿ ಇದೆ, ಇಲ್ಲೆಲ್ಲ ಹಸಿ ಯಾರಿಲ್ಲ. ಒಂದೊಂದು ಗಿಡಕ್ಕೆ ಈ ತರ ಅರ್ಧ ಅರ್ಧ ಲೀಟ್ರು ನಾವೊಂದು ಡ್ರಂಚಿಂಗ್ ಮೆಟೀರಿಯಲ್ನ ಔಷಧಿ ಹಾಕ್ತೀವಿ ಸರ್ ಈ ತರ. ಆಮೇಲೆ ಬುಡಕ್ಕೆ ಹಾಕ್ಬೇಕಾ ಔಷಧಿನ? ಬಾಳೆ ಬುಡ ಇಲ್ಲಿದೆ, ಬುಡ ಇಲ್ಲಿ ಹತ್ರಕ್ಕೆ ಹಾಕ್ಬೇಕಾ? ಆ ಥರ ಏನಿಲ್ಲ ಸರ್. ಒಂದ್ ಒಂದ್ ಅಡಿ ಎರಡು ಅಡಿ ಡಿಸ್ಟೆನ್ಸ್ಗೆ ಹಾಕ್ಬೋದು. ಯಾಕೆಂದ್ರೆ ಈ ಈ ಈ ಗಿಡದ ಬೇರು ಅಷ್ಟು ದೂರ ಕೂಡ ಹೋಗಿರುತ್ತೆ. ಒಂದು ಏಳು ಎಂಟು ಅಡಿ ಮುಂದಕ್ಕೆ ಹೋಗೋ ಒಂದು ಕ್ಷಮತೆಯನ್ನ ಈ ಗಿಡ ಹೊಂದಿದೆ. ಸೊ ಹಂಗಾಗಿ ನಾವಿಲ್ಲಿ ನಿಯರಾಗಿ ಒಂದ್ ಎರಡು ಅಡಿಗೆ ಹಾಕಿದ್ರು ಕೂಡ ಆ ಒಂದು ಔಷಧಿನ ಅದು ತಗೊಳತ್ತೆ ಸರ್. ಹಂಗಾಗಿ ಬುಡಕ್ ಸುರಿಯೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಕೆಲವೊಂದು ಟೈಮು ಈ ಬುಡದತ್ತ ನೀರು ಹೋಗಲ್ಲ. ನೀರೆಲ್ಲ ಎಲ್ಲಿ ಹೋಗುತ್ತೆ ಅಂದ್ರೆ ಇಲ್ಲಿ ಸರೌಂಡಿಂಗ್ ಅಲ್ಲಿ ಹೋಗುತ್ತೆ. ಯಾಕೆಂದ್ರೆ ಇಲ್ಲೆಲ್ಲ ಮಣ್ಣು ಹಾಕಿದೀವಿ, ಇದೆಲ್ಲ ಭೂಮಿ ಹೈಟ್ ಆಗಿದೆ, ಇಲ್ಲಿ ನೀರು ಹತ್ತಲ್ಲ. ಸೊ ನಾವ್ ಎಷ್ಟೇ ಡ್ರಿಪ್ ಅಲ್ಲಿ ನೀರು ಬಿಟ್ರು ಇದೆಲ್ಲ ನೆನ್ಕೊಳ್ಳುತ್ತೆ, ಒಳಭಾಗದಲ್ಲಿ ಅಲ್ಲೂ ಕೂಡ ನೆಂದಿರುತ್ತೆ. ಸೊ ಹಂಗಾಗಿ ಈಗ ಒಂದ್ ಎರಡು ಅಡಿ ಡಿಸ್ಟೆನ್ಸ್ಗೆ ನಾವು ಔಷಧಿನ ಡ್ರೆಂಚಿಂಗ್ ಮಾಡಿದ್ರೆ ಸಾಕು.
ಬ್ರದರ್, ಫಸ್ಟ್ನೇದು ನಿಮ್ಮದು ಫಸ್ಟ್ನೇ ಕ್ರಾಪು ಬಾಳೆಯಲ್ಲಿ ಏನಾದ್ರು ಲಾಭ ಆಯ್ತೋ ಏನು ನಷ್ಟ ಆಯ್ತೋ ಅದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸಿ ಕೊಡ್ರಿ.
ಇಲ್ಲ ಸರ್, ನಮಗೆ ನಮಗೆ ನಷ್ಟ ಏನಾಗಿಲ್ಲ. ಫಸ್ಟ್ನೇ ಬೆಳೆ ನಮ್ದು ಮಿನಿಮಮ್ ಒಂದು ಹನ್ನೆರಡು ಕೆ ಜಿ ಟೋಟಲ್ ಓವರ್ all ತೋಟ ಇಳುವರಿ ಬಂದಿದೆ ಸರ್. ಅಂದ್ರೆ ಒಂದು ಕೆಲವೊಂದು ಹದಿನೈದು ಹದಿನೆಂಟು ಕೆ ಜಿ ತನಕನೂ ಗೊನೆ ಬಂದಿತ್ತು ಸರ್ ನಮ್ದ್ರಲ್ಲಿ ಇಳುವರಿ. ಆಮೇಲೆ ಕೆಲವೊಂದು ಹತ್ತು ಕೆ ಜಿ ಗೊನೆನೂ ಇದ್ವು. ನಾವು ಓವರ್ ಆಲ್ ನೋಡಿದಾಗ ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿ ಮಿನಿಮಮ್ ಇಳುವರಿ ಬಂದಿತ್ತು ಸರ್ ನಮ್ಮ ತೋಟದ್ದು. ಆಮೇಲೆ ನಾವು ಈ ಸಲ ರೇಟ್ ಸ್ವಲ್ಪ ಬಿದ್ದಿತ್ತು ಬಾಳೆದು, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಕೆ ಜಿ ತನಕನೂ ಬಾಳೆ ಕೊಟ್ಟಿದ್ದೀವಿ. ನಮಗೆ ಲಾಸ್ ಏನಾಗಿಲ್ಲ ಸರ್, ನಮಗೆ ಲಾಭನೇ ಆಗಿದೆ. ನಾವೇನು ಬಂಡವಾಳ ಹಾಕಿದ್ವಲ್ಲ, ಆ ಬಂಡವಾಳ ತೆಗೆದು ನಮಗೆ ಸ್ವಲ್ಪ ಬೆನಿಫಿಟ್ಸ್ ಕೂಡ ಆಗಿದೆ. ಹಂಗಾಗಿ ನಷ್ಟ ಏನಿಲ್ಲ ಸರ್ ಬಾಳೆದು. ನಾವು ಹದಿನೈದು ರೂಪಾಯಿ ರೇಟಿಗೆ ಕೊಟ್ಟರು ನಷ್ಟ ಏನಾಗಿಲ್ಲ. ಬಟ್ ಆದರೆ ಮೇಯ್ನು ಏನು ತೊಂದರೆ ಆಗುತ್ತೆ, ನಷ್ಟ ಯಾವ ಸಂದರ್ಭದಲ್ಲಿ ಆಗುತ್ತೆ ಅಂದರೆ ರೈತರಿಗೆ ಸರ್, ಇಳುವರಿ ಬರದೇ ಹೋದಾಗ ನಷ್ಟ ಆಗುತ್ತೆ ಸರ್. ನೀವೀಗ ಎರಡು ಲಕ್ಷ ಖರ್ಚು ಮಾಡಿ ಐದು ಕೆ ಜಿ ಹತ್ತು ಕೆ ಜಿ ಗೊನೆ ಬಂತು ಅಂದಾಗ ರೇಟು ಆಟೋಮೆಟಿಕ್ಲಿ ಡೌನ್ ಆದಾಗ ಸೊ ಆಲ್ಮೋಸ್ಟ್ ನಷ್ಟ ಆಗೋ ಚಾನ್ಸಸ್ ಇರುತ್ತೆ ಸರ್. ನಮ್ಮಲ್ಲಿ ನಮ್ಮದು ನಷ್ಟ ಆಗ್ಲಿಕ್ಕೆ ಏನು ನಷ್ಟ ಯಾಕೆ ಆಗಲಿಲ್ಲ ಅನ್ನೋ ಕಾರಣ ನೋಡಿದ್ರೆ ನಮ್ಮದು ಇಳುವರಿ ಬಂದಿತ್ತು. ಸೊ ಅಂದರೆ ಈಗ ಹತ್ತು ಕೆ ಜಿ ಗೊನೆಗೂ ಹದಿನೈದು ಕೆ ಜಿ ಗೊನೆಗೂ ಡಿಫ್ರೆನ್ಸ್ ಇದೆ. ನಾವು ರೇಟ್ ಕಡಿಮೆ ಇದ್ರು ಗೊಳೆ ಇಳುವರಿ ಗೊನೆ ಇಳುವರಿ ಬಂದಿರೋದ್ರಿಂದ ನಮಗೆ ಅದು ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಯ್ತು ಸರ್. ನಮ್ದು ಹದಿನೈದು ಕೆ ಜಿ ಗೊನೆ ಬಂದಿರೋದ್ರಿಂದ ಸೊ ಇಪ್ಪತ್ತೈದು ರೂಪಾಯಿ ಕೆ ಜಿ ಕೊಟ್ಟರು ಕೂಡ ಲಾಸಸ್ ಆಗಲಿಲ್ಲ. ಅದೇ ನಾವು ಗೊನೆ ಏಳು ಕೆ ಜಿ ಎಂಟು ಕೆ ಜಿ ಬಂದಾಗ ನಾವು ಇಪ್ಪತ್ತೈದು ರೂಪಾಯಿ ಕೊಟ್ಟರೆ ಲಾಸ್ ಆಗುತ್ತೆ. ಆವಾಗ ಓ ಬಂಡವಾಳ ಎಷ್ಟೊಂದು ಹಾಕಿದ್ವಿ, ನಾವು ಸರಿಯಾಗಿ ಮೇಂಟೆನೆನ್ಸ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಆದರೂ ಕೂಡ ನಮಗೆ ಲಾಭ ಸಿಗಲಿಲ್ಲ ಅಥವಾ ನಷ್ಟ ಆಯಿತು ಅನ್ನೋ ಒಂದು ಕೆಲವೊಂದು ವರ್ಡ್ಗಳನ್ನ ಕೇಳಿರ್ತೀವಿ. ಸೊ ಹಂಗಾಗಿ ಇಳುವರಿ ಬಂದರೆ ನಷ್ಟ ಆಗೋ ಚಾನ್ಸಸ್ಸು ತೊಂಬತ್ತು ಭಾಗ ಕಡಿಮೆ ಇರುತ್ತೆ. ಮೇಯ್ನು ನಾವು ಯಾವುದೇ ಬೆಳೆ ಮಾಡಿದ್ರು ನಷ್ಟ ಆಗಬಾರ್ದು ಅಂದರೆ ಇಳುವರಿ ಚೆನ್ನಾಗಿ ಬರ್ಬೇಕು. ಮೇಯ್ನ್ ಇಳುವರಿ ಬಂದರೆ ನಷ್ಟ ಆಗಲ್ಲ.
ಸರಿ.